ಭಾಳ ಅವರು ರಾಜ್ಯಕ್ಕೆ ಮತ್ತು ವಿಶೇಷವಾಗಿ ಮತ್ತು ನಮ್ಮ ಸಮುದಾಯದ ಹಿರಿಯರಿದ್ದಾರೆ ಮೋಹನಣ್ಣ ಅಣ್ಣ ಇದ್ದಾರೆ ವೇಣುಗೋಪಾಲ್ ಅಣ್ಣ ಎಲ್ಲ ಹಿರಿಯರಿದ್ದಾರೆ ಅವರು ಶ್ರೀಮಾ ವಿಜಯವರು ನಮ್ಮ ಸಮುದಾಯದವರು ಮತ್ತು ರಾಜ್ಯಕ್ಕೆ ನಮ್ಮ ಸಮುದಾಯಕ್ಕೆ ಒಳ್ಳೆಯ ಹೆಸರು ತಂದು ಇನ್ನೂರೈವತ್ತಕ್ಕೂ ಹೆಚ್ಚು ಚಿತ್ರಗಳು ಮಾಡಿದ್ದಾರೆ ಮತ್ತು ಅವರಿಗೆ ರಾಜ್ಯೋತ್ಸವ ಪ್ರಶಸ್ತಿ ಕೆಂಪೇಗೌಡ ಪ್ರಶಸ್ತಿ ಮತ್ತು ಅವರು ಸಂಸಾರದಲ್ಲಿ ಸರಿಭಮಾ ಅಶೋಕ್ ಗಿನ್ನಿಸ್ ಬುಕ್ ಆಫ್ ವರ್ಲ್ಡ್ ರೆಕಾರ್ಡ್ ಆಗಿದೆ ಮತ್ತು ಎಂಬತ್ತು ಸಿನಿಮಾನ ಅವರು ಡೈರೆಕ್ಟ್ ಮಾಡಿದ್ದಾರೆ ಒಂದು ಒಂದೊಳ್ಳೆ ಕಲಾವಿದರು ಇದು ತುಂಬಲಾರದ ನಷ್ಟ ಸೊ ಅವ್ರ ಆತ್ಮಕ್ಕೆ ಶಾಂತಿ ಸಿಗಲಿ ಅವ್ರ ಕುಟುಂಬಕ್ಕೆ ಒಳ್ಳೆಯದಾಗಲಿ ಅಂತ ನಾನು ಭಾಳ ನನಗೆ ಒಂದು ವಿಶೇಷವಾಗಿ ನಮ್ಮ ಸಮುದಾಯದ ಒಬ್ಬ ವ್ಯಕ್ತಿ ಸಾಮಾನ್ಯ ವ್ಯಕ್ತಿ ಆನೆಕಲ್ ಬಳಿ ಹುಟ್ಟಿರೋ ವ್ಯಕ್ತಿ ಈ ಮಟ್ಟಕ್ಕೆ ಬೆಳೆದು ಇನ್ನೂರೈವತ್ತು ಚಿತ್ರ ನಟಿಸೋದಿಲ್ಲ ಸೊ ಇದು ರಾಜ್ಯಕ್ಕೆ ಮತ್ತು ನಮ್ಮ ಸಮುದಾಯಕ್ಕೆ ದೊಡ್ಡ ನಷ್ಟ ಅಂತ ಹೇಳಕ್ತಾಯಿ ಭಾಳ ಅವರು ರಾಜ್ಯಕ್ಕೆ ಮತ್ತು ವಿಶೇಷವಾಗಿ ಮತ್ತು ನಮ್ಮ ಸಮುದಾಯದ ಹಿರಿಯರಿದ್ದಾರೆ ಮೋಹನ್ ಅಣ್ಣ ಇದ್ದಾರೆ ವೇಣುಗೋಪಾಲ್ ಅಣ್ಣ ಎಲ್ಲ ಹಿರಿಯರಿದ್ದಾರೆ ಅವರು ಶರಿಗವ ವಿಜಯವರು ನಮ್ಮ ಸಮುದಾಯದವರು ಮತ್ತು ರಾಜ್ಯಕ್ಕೆ ನಮ್ಮ ಸಮುದಾಯಕ್ಕೆ ಒಳ್ಳೆಯ ಹೆಸರು ತಂದು ಇನ್ನೂರೈವತ್ತಕ್ಕೂ ಹೆಚ್ಚು ಚಿತ್ರಗಳು ಮಾಡಿದ್ದಾರೆ ಮತ್ತು ಅವರಿಗೆ ರಾಜ್ಯೋತ್ಸವ ಪ್ರಶಸ್ತಿ ಕೆಂಪೇಗೌಡ ಪ್ರಶಸ್ತಿ ಮತ್ತು ಅವರು ಸಂಸಾರದಲ್ಲಿ ಸರಿಭಮ ಅಶೋಕ್ ಗಿನ್ನಿಸ್ ಬುಕ್ ಆಫ್ ವರ್ಲ್ಡ್ ರೆಕಾರ್ಡ್ ಆಗಿದೆ ಮತ್ತು ಎಂಬತ್ತು ಸಿನಿಮಾನ ಅವರು ಡೈರೆಕ್ಟ್ ಮಾಡಿದ್ದಾರೆ ಬಹಳ ಒಂದೊಳ್ಳೆ ಕಲಾವಿದರು ಇದು ತುಂಬಲಾರದ ನಷ್ಟ ಸೊ ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಅವ್ರ ಕುಟುಂಬಕ್ಕೆ ಒಳ್ಳೆಯದಾಗಲಿ ಅಂತ ನಾನು ಭಾಳ ನನಗೂ ಒಂದು ವಿಶೇಷವಾಗಿ ನಮ್ಮ ಸಮುದಾಯದ ಒಬ್ಬ ವ್ಯಕ್ತಿ ಸಾಮಾನ್ಯ ವ್ಯಕ್ತಿ ಆನೆ ಬಳಿ ಹುಟ್ಟಿರೋ ವ್ಯಕ್ತಿ ಈ ಮಟ್ಟಕ್ಕೆ ಬೆಳೆದರೂ ಇನ್ನೂರೈವತ್ತು ಚಿತ್ರ ನಟಿಸೋದಿಲ್ಲ ಸೊ ಇದು ರಾಜ್ಯಕ್ಕೆ ಮತ್ತು ನಮ್ಮ ಸಮುದಾಯಕ್ಕೆ ದೊಡ್ಡ ನಷ್ಟ ಅಂತ ಹೇಳಕ್ತಾಯಿತು